ನಮಸ್ಕಾರ, ನಿಮಗೆ Kannada Defence News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. Operation Sindoor ಸಮಯದಲ್ಲಿ ಭಾರತದ IACCS ಪಾಕಿಸ್ತಾನದ ಮೇಲೆ ವಾಯು ಪ್ರಾಬಲ್ಯ ಕಾಪಾಡಿಕೊಳ್ಳುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಇದು ಸೇನೆ, ವಾಯುಪಡೆ ಮತ್ತು ನೌಕಾಪಡೆಯ Air defence systems ಅನ್ನು ಒಂದೇ ವ್ಯವಸ್ಥೆಯಾಗಿ ಸೇರಿಸಿ ಒಳಬರುವ ಎಲ್ಲ ಶತ್ರುಗಳ ದಾಳಿಯನ್ನು ಟ್ರ್ಯಾಕ್ ಮಾಡಿ ನಿಷ್ಕ್ರಿಯಗೊಳಿಸಿತು. ಈಗ ಭಾರತದ Sudarshan Chakra ಎಂಬ ಹೊಸ ಮಲ್ಟಿ ಲೇಯರ್ಡ್ ಫ್ರೇಮ್ ವರ್ಕ್, ಬಹು ಹಂತದ ರಕ್ಷಣಾ ಕವಚವನ್ನು ನಿರ್ಮಿಸಲು ಸಜ್ಜಾಗಿದೆ. ಇದು ಅಡ್ವಾನ್ಸ್ಡ್ ಸರ್ವಿಲೆನ್ಸ್, ಸೈಬರ್ ಪ್ರೊಟೆಕ್ಷನ್ ಮತ್ತು ಫಿಸಿಕಲ್ ಸೇಫ್ ಗಾರ್ಡ್ಸ್ಗಳನ್ನು ಹೊಂದಿರುತ್ತದೆ. ಇದರ ಉದ್ದೇಶ ಶತ್ರುಗಳ ದಾಳಿ, ಉಗ್ರಗಾಮಿಗಳ ದಾಳಿ ಅಥವಾ ಇತರ ಹಾನಿಕಾರಕ ದಾಳಿಗಳಿಂದ ಭಾರತದ ನಾಗರಿಕರನ್ನು ಮತ್ತು ಮೂಲಸೌಕರ್ಯವನ್ನು ರಕ್ಷಿಸುವುದು ಆಗಿದೆ. ಈ ಡಿಫೆನ್ಸಿವ್ ಬ್ಲಾಂಕೆಟ್, ಅಂದರೆ ರಕ್ಷಣಾತ್ಮಕ ಕವಚವು ಇಸ್ರೇಲ್ನ ಪ್ರಸಿದ್ಧ Iron Dome ಮತ್ತು ಅಮೆರಿಕದ ಗೋಲ್ಡನ್ ಡೋಮ್ ರೀತಿಯದ್ದಾಗಿರುತ್ತದೆ. ಅಂದರೆ ಇದು ಒಂದು ಮಿಸೈಲ್ ಡಿಫೆನ್ಸ್ ಶೀಲ್ಡ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಭಾರತದ ಬಳಿ ಈಗಾಗಲೇ ಈ ಹೋಲಿಕೆಯ ವ್ಯವಸ್ಥೆ ಇದೆ. Integrated Air Command and Control System IACCS. ಇದು Operation Sindoor ಸಮಯದಲ್ಲಿ ಪಾಕಿಸ್ತಾನದ ಕ್ಷಿಪಣಿಗಳನ್ನು 100 ಗಂಟೆಗಳ ಕಾಲ ತಡೆಯಿತು. ಮಿಷನ್ Sudarshan Chakra ಇದು ಹಿಂದೂ ಪುರಾಣದಲ್ಲಿನ ಶ್ರೀಕೃಷ್ಣ ಅರ್ಜುನರು ಜಯದ್ರಥನನ್ನು ಸೋಲಿಸಲು ಸೂರ್ಯನನ್ನು ಮುಚ್ಚಿದ ಸುದರ್ಶನ ಚಕ್ರದ ಕಥೆಯನ್ನು ನೆನಪಿಸುತ್ತದೆ. ಕೇವಲ ಕ್ಷಿಪಣಿ ರಕ್ಷಣೆಗೆ ಮಾತ್ರ ಸೀಮಿತವಾಗದೆ ಬಹುಮಟ್ಟದ ರಕ್ಷಣಾ ವ್ಯವಸ್ಥೆಯಾಗಿ ರೂಪುಗೊಳ್ಳಲಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ತಮ್ಮ ಸ್ವಾತಂತ್ರ್ಯ ದಿನ ಮಾಡಿದ ಭಾಷಣದಲ್ಲಿ 2035ರ ಒಳಗೆ ನಾನು ಈ ರಕ್ಷಣಾ ಕವಚ ಶೀಲ್ಡ್ ಅನ್ನು ವಿಸ್ತರಿಸಲು, ಬಲಪಡಿಸಲು ಮತ್ತು ಆಧುನೀಕರಣಗೊಳಿಸಲು ಬಯಸುತ್ತೇನೆ. ಶ್ರೀಕೃಷ್ಣರಿಂದ ಪ್ರೇರಣೆ ಪಡೆದ ನಾವು Sudarshan Chakra ಮಾರ್ಗವನ್ನು ಆಯ್ಕೆ ಮಾಡಿದ್ದೇವೆ. ಈ ಸಂಪೂರ್ಣ ವ್ಯವಸ್ಥೆಯನ್ನು ಸಂಶೋಧನೆ, ಅಭಿವೃದ್ಧಿ ಮತ್ತು ತಯಾರಿಕೆಯನ್ನು ಭಾರತದಲ್ಲೇ ಮಾಡಬೇಕು. ಪ್ರತಿಯೊಬ್ಬ ನಾಗರಿಕನು ರಕ್ಷಿತನಾಗುತ್ತಾನೆ ಎಂದು ತಿಳಿಸಿದರು. ಈ ಯೋಜನೆಯ ಕಾರ್ಯಾಚರಣೆಗಳ ಬಗ್ಗೆ ಹೆಚ್ಚಿನ ವಿವರಗಳು ಇನ್ನೂ ಬಹಿರಂಗವಾಗಿಲ್ಲ. ಆದರೆ ಪತ್ರಿಕಾ ಮೂಲಗಳ ಪ್ರಕಾರ Sudarshan Chakra ಕೇವಲ ಶೀಲ್ಡ್ ಆಗಿ ಮಾತ್ರವಲ್ಲ, ಪ್ರಿಸಿಷನ್ ಕೌಂಟರ್ ಸ್ಟ್ರೈಕ್ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಜೊತೆಗೆ ಆಂಟಿ ಸೈಬರ್ ವಾರ್ಫೇರ್ ಕ್ರಮಗಳನ್ನು ಒಳಗೊಂಡಿರುತ್ತದೆ. ಹೀಗಾಗಿ ಹ್ಯಾಕಿಂಗ್ ಅಥವಾ ಫಿಶಿಂಗ್ನಂತಹ ಡಿಜಿಟಲ್ ಥ್ರೆಟ್ಸ್ಗಳನ್ನು ಕೂಡ ನಿಷ್ಕ್ರಿಯಗೊಳಿಸಬಹುದು. ಈ ಮಿಷನ್ನಲ್ಲಿ ಭಾರತದ ಪ್ರಮುಖ ವೈಜ್ಞಾನಿಕ ಮತ್ತು ರಕ್ಷಣಾ ಸಂಶೋಧನಾ ಸಂಸ್ಥೆಗಳು, ಸೇನೆ ಮತ್ತು ಖಾಸಗಿ ಕ್ಷೇತ್ರದ ಪರಿಣಿತರು ಕೂಡ ಪಾಲ್ಗೊಳ್ಳಲಿದ್ದಾರೆ. ಅದರ ಜೊತೆಗೆ ಆತ್ಮನಿರ್ಭರ ಭಾರತ ಅಂದರೆ ಸೆಲ್ಫ್ ರಿಲಯಂಟ್ ಇಂಡಿಯಾ ಗುರಿಯನ್ನು ಈ ಯೋಜನೆ ಬಲಪಡಿಸುತ್ತದೆ.
ವಿಶೇಷವಾಗಿ ರಕ್ಷಣಾ ಮತ್ತು ಮೂಲಸೌಕರ್ಯ ಕ್ಷೇತ್ರಗಳಲ್ಲಿ. ಈ ಯೋಜನೆಯ ಹಿನ್ನೆಲೆ: ಏಪ್ರಿಲ್ನಲ್ಲಿ ಪಾಕಿಸ್ತಾನ ಪ್ರಾಯೋಜಿತ ಪಹಲ್ಗಾಮ್ನಲ್ಲಿ ನಡೆದ ಉಗ್ರಗಾಮಿಗಳ ದಾಳಿ ಮತ್ತು ಮೇ ತಿಂಗಳ Operation Sindoor ಮೇ 7ರಂದು ಆರಂಭಿಸಿ ಸುಮಾರು 100 ಗಂಟೆಗಳ ಕಾಲ ಪಾಕಿಸ್ತಾನವು ಭಾರತದ ಸೈನಿಕ ತಾಣಗಳನ್ನು ನಾಶ ಮಾಡಲು, ಫೈಟರ್ ಜೆಟ್ಸ್ಗಳನ್ನು ಹೊಡೆಯಲು ಹಾಗೂ ನಗರಗಳು ಮತ್ತು ಪಟ್ಟಣಗಳನ್ನು ಹಾನಿಗೊಳಿಸಲು ಯತ್ನಿಸಿತು. ಆದರೆ ಭಾರತದ ಸೈನ್ಯ ವ್ಯವಸ್ಥೆಗಳು ಮತ್ತು ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಸ್ಗಳು ಬಲವಾಗಿ ನಿಂತವು. ಈ ದಾಳಿಯಿಂದ ಭಾರತದ ರಕ್ಷಣಾ ವ್ಯವಸ್ಥೆಗಳು ಪಾಕಿಸ್ತಾನದ ದಾಳಿಗಳನ್ನು ಹಿಮ್ಮೆಟ್ಟಿಸಿ ತನ್ನ ಸಾಮರ್ಥ್ಯವನ್ನು ಸಾಬೀತುಪಡಿಸಿತು. Operation Sindoor ಸಮಯದಲ್ಲಿ IACCS ಭಾರತದ ವಾಯು ರಕ್ಷಣೆಯ ಬೆನ್ನೆಲುಬಾಗಿ ಕಾರ್ಯನಿರ್ವಹಿಸಿತು. ಇದು ಸೇನೆ, ವಾಯುಪಡೆ ಮತ್ತು ನೌಕಾಪಡೆಯ Air defence ಸಿಸ್ಟಮ್ಸ್ಗಳನ್ನು ಒಂದೇ ಜಾಲದಲ್ಲಿ ಸೇರಿಸಿ ಬೆದರಿಕೆಗಳನ್ನು ತಕ್ಷಣವೇ ನ್ಯೂಟ್ರಲೈಸ್ ಮಾಡಿತು. IACCS ಭಾರತಕ್ಕೆ ನೆಟ್ ಸೆಂಟ್ರಿಕ್ ಆಪರೇಷನಲ್ ಕೇಪಬಿಲಿಟಿಯನ್ನು ನೀಡಿತು. ಇದು ಇಂದಿನ ಯುದ್ಧಗಳಲ್ಲಿ ಅತ್ಯಂತ ಅಗತ್ಯವಾಗಿದೆ. IACCS radars, surveillance systems ಹಾಗೂ AWACS, Airborne Warning and Control Systems ಮತ್ತು ಫೈಟರ್ ಜೆಟ್ಸ್ಗಳನ್ನು ಇಂಟಿಗ್ರೇಟ್ ಮಾಡಿ ನಿಯಂತ್ರಿಸುತ್ತದೆ. ಇದರ ಮೂಲಕ ಸೇನೆಗೆ ಹೆಚ್ಚುವರಿ ಸಿಚುಯೇಷನಲ್ ಅವೇರ್ನೆಸ್ ದೊರಕುತ್ತದೆ. ಹೀಗಾಗಿ ಯಾವ ರೀತಿಯ ಥ್ರೆಟ್ ಬಂದಿದೆಯೋ ಅದರ ಆಧಾರದಲ್ಲಿ ಯೋಧರು ಸಾಧನಗಳು ಅಥವಾ ಇತರೆ ರಿಸೋರ್ಸ್ಗಳನ್ನು ಡೆಪ್ಲಾಯ್ ಮಾಡಬಹುದು. Sudarshan Chakra ಕೂಡ IACCS ಮತ್ತು ಮಲ್ಟಿ ಲೇಯರ್ಡ್ Air defence ಸಿಸ್ಟಮ್ಸ್ಗಳೊಂದಿಗೆ ಅಭಿವೃದ್ಧಿಯಾಗಲಿದೆ. ಇದರಲ್ಲಿ ಸೇನೆಯ ಇಂಡಿಜಿನಸ್ Akashteer ನೆಟ್ವರ್ಕ್ ಕೂಡ ಸೇರಲಿದೆ. ಹಾಗೆ ನಾವು ಬೇರೆ ದೇಶಗಳ ರಕ್ಷಣಾ ವ್ಯವಸ್ಥೆಗಳ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಅಮೆರಿಕದ ಗೋಲ್ಡನ್ ಡೋಮ್. ಮೇ ತಿಂಗಳಲ್ಲಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಗೋಲ್ಡನ್ ಡೋಮ್ ಯೋಜನೆಯನ್ನು ಘೋಷಿಸಿದರು. ಇದು ಗ್ರೌಂಡ್, ಸಿ ಮತ್ತು space based missiles defence system ಆಗಿದ್ದು, ಅಮೆರಿಕ ಮತ್ತು ಬೇಕಾದರೆ ಕೆನಡಾವನ್ನು ರಕ್ಷಿಸುವ ಉದ್ದೇಶ ಹೊಂದಿದೆ. ಟ್ರಂಪ್ ಹೇಳಿದಂತೆ ಇದು ಬ್ಯಾಲಿಸ್ಟಿಕ್ ಮತ್ತು ಕ್ರೂಸ್ ಮಿಸೈಲ್ ಸೇರಿ ಮುಂದಿನ ತಲೆಮಾರಿನ ಏರಿಯಲ್ ಥ್ರೆಟ್ಸ್, ವಾಯು ಮಾರ್ಗದ ದಾಳಿಗಳನ್ನು ಎದುರಿಸಲು ಅಡ್ವಾನ್ಸ್ಡ್ ಶೀಲ್ಡ್ ಆಗಿರುತ್ತದೆ. ಇದರ ವೆಚ್ಚ ಸುಮಾರು 175 ಬಿಲಿಯನ್ US dollars ಆಗಿರಬಹುದು. ಟ್ರಂಪ್ ಅವರು ಇಸ್ರೇಲ್ನ ಹಾಗೆ ಅಮೆರಿಕದ ಬಳಿಯೂ ರಕ್ಷಣಾ ವ್ಯವಸ್ಥೆ ಇರಬೇಕು ಎಂದು ಹೇಳಿದರು. The protector in the sky missile defence system ಇಂದಿನ ಸೇನಾ ಸಾಮರ್ಥ್ಯಗಳಲ್ಲಿ ಪ್ರಮುಖ ಅಂಶ. ಇವು ಮಲ್ಟಿ ಲೇಯರ್ಡ್ ಸಿಸ್ಟಮ್ಸ್ ಆಗಿದ್ದು, ಇನ್ಕಮಿಂಗ್ ಬ್ಯಾಲಿಸ್ಟಿಕ್ ವೆಪನ್ಸ್ಗಳನ್ನು ಫ್ಲೈಟ್ನ ವಿವಿಧ ಹಂತಗಳಲ್ಲಿ boost, mid course, terminal, detect, track ಮತ್ತು ಇಂಟರ್ಸೆಪ್ಟ್ಗಳನ್ನು ಮಾಡುತ್ತವೆ. ಇದರ ಉದ್ದೇಶ ಒಂದೇ, ಕ್ಷಿಪಣಿಗಳು ಗುರಿಯನ್ನು ತಲುಪುವ ಮುನ್ನವೇ ಹೊಡೆದು ಬೀಳಿಸುವುದು. ಇಸ್ರೇಲ್ನ Iron Dome ಬಗ್ಗೆ: 2011ರಿಂದ ಕಾರ್ಯನಿರ್ವಹಿಸುತ್ತಿರುವ ಇಸ್ರೇಲ್ನ Iron Dome ಸಾವಿರಾರು ಕ್ಷಿಪಣಿಗಳನ್ನು ಇಂಟರ್ಸೆಪ್ಟ್ ಮಾಡಿ ದೇಶವನ್ನು ರಕ್ಷಿಸಿದೆ.
ಇದು ಗಾಜಾ ಮತ್ತು ಲೆಬನಾನ್ನಿಂದ ಬರುವ ರಾಕೆಟ್ ಬರಾಜ್ಗಳ ವಿರುದ್ಧ ಮುಖ್ಯ ಕವಚವಾಗಿದೆ. 2006ರ ಲೆಬನಾನ್ ಯುದ್ಧದ ನಂತರ ಇಸ್ರೇಲ್ ಇದನ್ನು ಅಭಿವೃದ್ಧಿಪಡಿಸಿತು. ನಂತರ ಅಮೆರಿಕ ತನ್ನ ಡಿಫೆನ್ಸ್ ತಂತ್ರಜ್ಞಾನ ಮತ್ತು ಬಿಲಿಯನ್ ಡಾಲರ್ ಹಣಕಾಸು ಸಹಾಯವನ್ನು ಇಸ್ರೇಲ್ಗೆ ಒದಗಿಸಿದೆ. ಇದನ್ನು ವಿನ್ಯಾಸಗೊಳಿಸಿದ ರಫೇಲ್ ಡಿಫೆನ್ಸ್ ಫರ್ಮ್ ಪ್ರಕಾರ ಇದರ ಇಂಟರ್ಸೆಪ್ಷನ್ ರೇಟ್ ಸುಮಾರು 90% ಇದೆ. ಭಾರತ, ಅಮೆರಿಕ ಮತ್ತು ಇಸ್ರೇಲ್ ಮಾತ್ರವಲ್ಲದೆ ಇತರ ದೇಶಗಳಲ್ಲೂ Air defence ಸಿಸ್ಟಮ್ಸ್ಗಳು ಇವೆ. ರಷ್ಯಾದ A-35 system Moscow ಮತ್ತು ಇತರ ನಗರಗಳನ್ನು ರಕ್ಷಿಸುತ್ತದೆ. ಜೊತೆಗೆ ಪ್ರಬಲ S-400 ಕೂಡ ಇದೆ. ಈ ಭಾರತ ಈಗಾಗಲೇ ಮೂರು S-400 ಸ್ಕ್ವಾಡ್ರನ್ಸ್ಗಳನ್ನು ಪಡೆದುಕೊಂಡಿದೆ. ಇನ್ನೂ ಎರಡು ಕೂಡ ಬರಬೇಕಿದೆ. ಚೀನಾಗೆ HQ-9 long range system ಇದೆ. ಇದನ್ನು ಪಾಕಿಸ್ತಾನ, ಈಜಿಪ್ಟ್, ಮೊರಾಕೊ, ತುರ್ಕಮೆನಿಸ್ತಾನ್, ಉಜ್ಬೇಕಿಸ್ತಾನ್ ದೇಶಗಳಿಗೆ ಮಾರಾಟ ಮಾಡಲಾಗಿದೆ. ತೈವಾನ್ ಬಳಿ ಸ್ಕೈಬೋ ಸಿಸ್ಟಮ್ ಇದೆ. ಜಪಾನ್ US PAC-3 interceptors operationalise ಕೂಡ ಮಾಡಲು ಸಿದ್ಧವಾಗಿದೆ. ವಿಶ್ವದಲ್ಲಿ ಹೆಚ್ಚುತ್ತಿರುವ ಡಿಪ್ಲೊಮ್ಯಾಟಿಕ್ ಮತ್ತು ಮಿಲಿಟರಿ ಒತ್ತಡಗಳ ಕಾರಣ ಇಂತಹ ಲೇಯರ್ಡ್ Air Defence ಸಿಸ್ಟಮ್ಸ್ ಅನ್ನು ಹೊಂದಿರುವ ದೇಶಗಳ ಸಂಖ್ಯೆ ಮುಂದಿನ ವರ್ಷಗಳಲ್ಲಿ ಇನ್ನಷ್ಟು ಹೆಚ್ಚಲಿದೆ. ಭಾರತದ ಮಿಷನ್ Sudarshan Chakra ಕೇವಲ ಕ್ಷಿಪಣಿ ರಕ್ಷಣೆಗೆ ಮಾತ್ರವಲ್ಲ, ಸೈಬರ್ ವಾರ್ಫೇರ್, ಸರ್ವಿಲೆನ್ಸ್ ಮತ್ತು ಕೌಂಟರ್ ಸ್ಟ್ರೈಕ್ ಸಾಮರ್ಥ್ಯಗಳನ್ನು ಹೊಂದಿರುವ ಸಂಪೂರ್ಣ ಮಲ್ಟಿ ಲೇಯರ್ಡ್ ಡಿಫೆನ್ಸ್ ಶೀಲ್ಡ್ ಆಗಲಿದೆ. ಇದು ಆತ್ಮನಿರ್ಭರ ಭಾರತದ ಗುರಿಯನ್ನು ಬಲಪಡಿಸುವುದರ ಜೊತೆಗೆ ಪ್ರತಿಯೊಬ್ಬ ನಾಗರಿಕರಿಗೂ ನಾನು ಸುರಕ್ಷಿತ ಅನಿಸುವ ಭಾವನೆಯನ್ನು ನೀಡುತ್ತದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.